ನಮಸ್ಕಾರ, ನಾನು ನಿಮ್ಮ ಡ್ರೈವಿಂಗ್ ಲವರು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಂಗೆ ನನ್ನ ಹೊಸ ವೀಡಿಯೋಗಳಿಗೆಲ್ಲ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಏನಿಲ್ಲ, ಇವಾಗಿನ ಜಸ್ಟು ನಮ್ಗೆ ಗೊತ್ತಿರೋರೊಬ್ಬರು ಕಾಲ್ ಮಾಡಿದ್ರು. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಕೆಳಗಡೆ ಗಾಡಿ ಸ್ಟಾಪ್ ಆಗಿಬಿಟ್ಟಿದೆ, ಸಿ ಎನ್ ಜಿ ಫುಲ್ ಇದೆ, ಆದರೆ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ. ಇದು C N G with petrol ಇರೋ ಗಾಡಿಗಳು ಡ್ರೈವರ್ಗಳಿಗೆ ಮಾತ್ರ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ಅವ್ರಿಗೆ ಮಾತ್ರ. ನೀವು ಮಾಡೋ ತಪ್ಪೇನಂದರೆ, ಪೆಟ್ರೋಲು ಒಂದು ಐನೂರು ರೂಪಾಯಿ ಹಾಕ್ಸಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಮೂರು ದಿನಕ್ಕೆ ಇಲ್ಲ ಎರಡು ದಿನಕ್ಕೆ ಒಂದ್ಸತಿ ನೂರು ನೂರು ರೂಪಾಯಿದಾದರೂ ಪೆಟ್ರೋಲ್ ಹಾಕ್ಸ್ಕೊಳ್ಳಿ. ಯಾಕಂದರೆ ಪೆಟ್ರೋಲ್ ಖಾಲಿ ಆಗೋದು ಗೊತ್ತಾಗಲ್ಲ. ಇವಾಗ ಸಿ ಎನ್ ಜಿ ಇದೆ ಬಿಡು ಅಂದ್ಕೊಂಡು ಸುಮ್ಮನೆ ಓಡಿಸ್ತಾ ಇರ್ತೀರ ಗಾಡಿ ಹಾಗೆ. ಅದಕ್ಕೆ ಇವಾಗ ಜಸ್ಟ್ ಹೋಗಿ ನೋಡಿದ್ರೆ ಗಾಡೀಲಿ ಏನೂ ಪ್ರಾಬ್ಲಮ್ ಇದ್ದಿಲ್ಲ, ಪೆಟ್ರೋಲ್ ಮಾತ್ರ ಖಾಲಿಯಾಗಿತ್ತು. ಸ್ಟಾರ್ಟ್ ಮಾಡಿಕೊಟ್ಟೆ. ಪೆಟ್ರೋಲ್ ಇಲ್ಲದೆ ಸಿ ಎನ್ ಜಿ ಗಾಡಿನೂ ಸ್ಟಾರ್ಟ್ ಮಾಡ್ಬೋದಾ ಅಂತ ಡೌಟ್ ಇರೋರು ವಿಡಿಯೋ ಫುಲ್ ನೋಡಿ, ತಿಳಿಸ್ಕೊಡ್ತೀನಿ. ಯಾಕೆಂದರೆ ಸಿ ಎನ್ ಜಿ ಖಾಲಿ ಆದರೆ ಪೆಟ್ರೋಲಲ್ಲಿ ಸ್ಟಾರ್ಟ್ ಮಾಡ್ಬೋದು ಗೊತ್ತು, ಆದರೆ ಪೆಟ್ರೋಲ್ ಖಾಲಿ ಆದರೆ ಸಿ ಎನ್ ಜಿಲೂ ಸ್ಟಾರ್ಟ್ ಮಾಡ್ಬೋದು ಮಾಡ್ಬೋದಾ ಅಂತ ಡೌಟ್ ಇರೋರು ವಿಡಿಯೋ ನೋಡಿ, ಗೊತ್ತಿರೋರು ಗೊತ್ತಿದೆ ಅಂತ ಕಮೆಂಟ್ ಮಾಡಿ. ನೋಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಯಾವಾಗಲೂ ಹಾಕ್ಸೋದು ಎರಡು ದಿನಕ್ಕೊಂದ್ಸತಿ ನೂರು ರೂಪಾಯಿ ಹಾಕ್ಸ್ತಾ ಇರ್ತೀನಿ. ನೋಡ್ತಾ ಇರ್ಬೋದು, ಪೆಟ್ರೋಲ್ ಖಾಲಿ ಆದರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಫ್ಯೂಲ್ ಬಟನ್ನು, ಇದನ್ನ ಒತ್ತಿ ಇಟ್ಕೊಳ್ಳಿ, ಪ್ರೆಸ್ ಮಾಡಿ ನೋಡಿ, ನಿಮಗೆ ಸೌಂಡ್ ಕೇಳಿಸುತ್ತೆ. ಸೈಲೆಂಟ್ ಆಗಿರಿ, ನಿಮಗೆ ಗೊತ್ತಾಗುತ್ತೆ. ಕೇಳಿಸ್ತಾ ಸೌಂಡು? ಆ ಸೌಂಡ್ ಬಂದ್ರೆ ನೋಡಿ, ಇವಾಗ ಸಿ ಎನ್ ಜಿ ಕನ್ವರ್ಟ್ ಆಗೈತೆ. ಹೇಗ್ ಬೇಕಾದ್ರೂ ಓಡಿಸ್ಕೋಬೋ, ಸ್ಟಾರ್ಟ್ ಮಾಡ್ಬೋದು ನೀವು ಇವಾಗ ಪೆಟ್ರೋಲ್ ಇಲ್ಲ ಅಂದ್ರೆ. ಇನ್ನೂ ಒಂದ್ಸತಿ ತೋರಿಸ್ತೀನಿ ನೋಡಿ. ಇವಾಗ ಪೆಟ್ರೋಲ್ ವಿತ್ ಸಿ ಎನ್ ಜಿಲಿ ಐತೆ. ಇದನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಸೌಂಡ್ ಬರುತ್ತೆ ನೋಡಿ. ಈ ತರ ಮಾಡ್ಕೊಂಡು ಆರಾಮಾಗಿ ಸ್ಟಾರ್ಟ್ ಮಾಡ್ಕೊಂಡು ಡ್ಯೂಟಿ ಮಾಡ್ಬೋದು. ಗೊತ್ತಿದ್ದವರು ಗೊತ್ತಿದೆ ಅಂತ ಕಮೆಂಟ್ ಮಾಡಿ, ಗೊತ್ತಿಲ್ಲದೆ ಇರೋರು ಗೊತ್ತಿಲ್ಲ ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.